ನೀವು ಹದಿನಾರು ವರ್ಷದವರಾಗಿದ್ದಾಗ ಹೇಗಿದ್ರಿ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. P C O S ಬಂದಮೇಲೆ ನೀವು ಹೇಗಿದ್ದೀರಿ ಅದನ್ನು ಸಹ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಸರಿಯಾದ ಸಮಯಕ್ಕೆ ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನೀವು ಮಾತ್ರೆ ಇಲ್ಲದೆ ಕರೆಕ್ಟಾಗಿ ಪೀರಿಯಡ್ ಆಗ್ತೀರಾ. ಅದಲ್ಲದೆ ನೈಸರ್ಗಿಕವಾಗಿ ಗರ್ಭಿಣಿ ಸಹ ಆಗ್ತೀರಾ, ಒಂದು ಮುದ್ದಾದ ಮಗುವಿನ ಅಮ್ಮ ಆಗ್ತೀರಾ, ಹಾಗೆ ಈ ತುಂಟ ಮಗುವನ್ನು ಬೆಳೆಸ್ತಾ ಹೋಗ್ತೀರಾ. ಆದರೆ ನೀವು P C O S ಹಾರ್ಮೋನ್ಗಳನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಹೇಗೆ ಆಗ್ಬೋದು ಅದನ್ನು ನೀವೇ ನೋಡಿ. ಎಷ್ಟೇ ವರ್ಷ ಆದರೂ ಇದೇ ಲಕ್ಷಣಗಳು ಮುಂದುವರಿತಾ ಹೋಗುತ್ತೆ. ಇದ್ರ ಜೊತೆಗೆ ನಿಮಗೆ ಡಯಾಬಿಟೀಸು, ಥೈರಾಯ್ಡು, ಬಿ ಪಿ ಇನ್ನೂ ಹಲವಾರು ತೊಂದರೆಗಳು ಶುರುವಾಗ್ತಾ ಹೋಗುತ್ತೆ. ಮತ್ತು ನೀವು ತಗೊಳ್ತಾ ಇರುವಂಥ ಮಾತ್ರೆಗಳು ಪ್ರತಿ ಸಲನೂ ಪ್ರತಿ ವರ್ಷನೂ ಹೆಚ್ಚು ಹೆಚ್ಚು ಆಗ್ತಾ ಹೋಗತ್ತೆ. ನಿಮಗಿದು ಸರಿ ಅನ್ಸತ್ತಾ? ಹಾಗಿದ್ರೆ ನೀವಿದನ್ನು ನೈಸರ್ಗಿಕವಾಗಿ ಯಾವುದೇ ಮಾತ್ರೆಗಳ ಸಹಾಯ ಇಲ್ಲದೇ ತಿಂಗಳಿಗೆ ಕರೆಕ್ಟಾಗಿ ಮುಟ್ಟಾಗಬೇಕಂತಂದರೆ, ಹಾಗೆಯೇ ನೈಸರ್ಗಿಕವಾಗಿ ಗರ್ಭಿಣಿಯರಾಗಬೇಕಂತ ಅನ್ನೋದಿದ್ರೆ, ಈ ಹಾರ್ಮೋನ್ಗಳನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಂತ ಅನ್ನೋದಿದ್ರೆ, ಈ ವಿಧಾನಗಳನ್ನು ತಿಳ್ಕೊಬೇಕಂದ್ರೆ ಡಾಕ್ಟರ್ ಸವಿತಾ ಸೂರಿ ಅವರ ಮೂರು ದಿನಗಳ ವರ್ಕ್ಶಾಪ್ಗೆ ರಿಜಿಸ್ಟರ್ ಆಗಿ ಎಸ್ ಅಂತ ಕಮೆಂಟ್ ಮಾಡಿ, ನಾವು ನಿಮಗೆ ಈ ರಿಜಿಸ್ಟ್ರೇಷನ್ ಲಿಂಕನ್ನು ಕಳಿಸ್ಕೊಡ್ತೇವೆ.